ಈಗ ಮಳೆಗಾಲ ಕಡಿಮೆ ಆಗ್ತಾ ಇದೆ. ನಮ್ಮ ತುಮಕೂರು, ಬೆಂಗಳೂರು ರೂರಲ್ಲು, ಮಂಡ್ಯ, ರಾಮನಗರ ಇಷ್ಟು ಆಗಲೇ ನೀರಿಗೆ ಬಹಳ ಪ್ರಾಬ್ಲಮ್ ಆಗ್ತಾ ಇದೆ, ಕುಡಿಯೋ ನೀರಿಗೆ. ಈಗ ನೆಕ್ಸ್ಟು ಎತ್ತಿನೊಳೆದು ನೀರು ಈಚೆ ತೆಗೆದಿದ್ದೀವಿ. ಮಧ್ಯ ತುಮಕೂರು ಜಿಲ್ಲೆಯವರು ಮತ್ತು ಹಾಸನ ಜಿಲ್ಲೆಯವರು ಜಮೀನನ್ನು ಐಡೆಂಟಿಫೈ ಮಾಡಿದ್ದಾರೆ, ಫಾರೆಸ್ಟ್ ಜಮೀನನ್ನು. ಅದನ್ನು ಅಪ್ಲೋಡ್ ಮಾಡಿ ನಮಗೆ ಹ್ಯಾಂಡ್ ಓವರ್ ಮಾಡಬೇಕು ಕೆಲಸ ಮಾಡೋಕ್ಕೆ. ಚೀಫ್ ಮಿನಿಸ್ಟರ್ ಕೂಡ ಒಂದು ಸಪ್ರೇಟ್ ಮೀಟಿಂಗ್ ಮಾಡ್ತೀನಿ ಅಂತೇಳಿ ಅಶ್ಯೂರ್ಮೆಂಟ್ ಕೊಟ್ಟಿದ್ದಾರೆ. ಫಾರೆಸ್ಟ್ ಮಿನಿಸ್ಟರ್ಗೂ ನಾವು ಹೇಳಿದ್ದೀವಿ, ಈಗ ಅಲ್ಲಿ ಕೆಲಸ ಮಾಡಬೇಕು. ಏನಾದ್ರು ಮಾಡಿ ನೆಕ್ಸ್ಟ್ ಇಯರ್ ಒಳಗಡೆ ತುಮಕೂರಿಗೆ ನೀರು ಬಿಡಬೇಕು. ಈ ಮಧ್ಯದಲ್ಲಿ ಬಿಳುಗುಂಡ್ಲದು ಸ್ವಲ್ಪ ಬಿಜೆಪಿ ಗೌರ್ಮೆಂಟು ಪ್ಲಾನ್ ಚೇಂಜ್ ಮಾಡಿದ್ದಾರೆ. ಬ ಇದು ಬೈರ್ಗುಂಡ್ಲದು ಪ್ಲಾನ್ ಚೇಂಜ್ ಮಾಡಿದ್ದಾರೆ. ಒರಿಜಿನಲ್ ಪ್ಲಾನ್ ಚೇಂಜ್ ಆಗಿದೆ. ಸೊ ಅದಕ್ಕೆ ನಾನು ಸ್ಪಾಟ್ ವಿಸಿಟ್ ಮಾಡಬೇಕು. ಸ್ಪಾಟ್ ವಿಸಿಟ್ ಮಾಡ್ಬೇಕಾದ್ರೆ ಈ ತುಮಕೂರಿಗೆ ಬಹಳ ಅದು ಅವಶ್ಯಕತೆ ಇದೆ. ನಮ್ಮ ದೊಡ್ಡಬಳ್ಳಾಪುರನೂ ಒಂದಷ್ಟು ಏರಿಯಾ ಸೇರಿದೆ. ರೇಟ್ ವಿಚಾರದಲ್ಲಿ ಇಬ್ರಿಗೂ ಗಲಾಟೆ ಇದೆ. ನಮಗೆ ಇಬ್ರಿಗೂ ಒಂದೇ ರೇಟ್ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಒಂದೇ ಮಧ್ಯ ಬಾರ್ಡ್ರು, ಈ ರೋಡ್ ಭಾಗ ಮಾಡ್ದಂಗೆ ತುಮಕೂರ್ನ ದೊಡ್ಡಬಳ್ಳಾಪುರನ ಎರಡನ್ನೂ ಭಾಗ ಮಾಡ್ದಂಗೆ. ಸೊ ಅದಕ್ಕೆ ನಾನು ಪರಮೇಶ್ವರ್ ಅವರು ಎತ್ತಿನೊಳೆಯಿಂದ ಬೆಳಗುಂಡ್ಲವರೆಗೂ ಒಂದು ಏರಿಯಲ್ ವಿಸಿಟ್ ಮಾಡಿ ಎಲ್ಲೆಲ್ಲಿ ಏನೇನು ಹಿಕಪ್ಸ್ ಇದೆ ಅಂತೇಳಿ ಸದ್ಯಕ್ಕೆ ಹೀಗೆ ಮಾಡಬೇಕು, ಇನ್ನೊಂದು ನಾಲ್ಕೈದು ದಿನದಲ್ಲಿ ಇದು ಮಾಡೋದು. ಅದಕ್ಕೆ ಅಲ್ಟಿಮೇಟ್ಲಿ ದಸರಾ ಮುಗಿದ ಮೇಲೆ ಆ ಕಾರ್ಯಕ್ರಮನ ವಿಸಿಟ್ ಮಾಡೋಂಥ ಕಾರ್ಯಕ್ರಮನ ಇಟ್ಕೊಳ್ತೀವಿ. ಸ್ಪಾಟ್ಗೆ ಹೋಗಬೇಕು, ಎಲ್ಲರಿಗೂ ತಿಳಿಸ್ಬೇಕು. ಈ ಮಧ್ಯ ಲಿಂಕ್ ಕೆನಾಲ್ ಬೇರೆ ಅದೊಂದು ಕಮಿಟಿ ಫಾರ್ಮೇಶನ್ ಆಗಿದೆ, ಅವರು ರಿಪೋರ್ಟ್ ಕೊಡ್ತಾ ಇದ್ದಾರೆ, ಎಲ್ಲರೂ ಪಾಲ್ಗೊಳ್ಬೇಕು. ಸೊ ನಮ್ಮ ಪ್ರಯಾರಿಟಿ ಏನ್ ನಮ್ಮ ಸರ್ಕಾರದ ಏನಿದೆ, ಈ ಕುಡಿಯೋ ನೀರಿನ ವಿಚಾರ ಏನಿದೆ, ಈ ಎತ್ತಿನಹೊಳೆ ಪ್ರಾಜೆಕ್ಟ್ ಏನ್ ನಾವು ಮಾತು ಕೊಟ್ಟಿದ್ದೀವಿ, ಆ ಮಾತನ್ನ ಉಳಿಸ್ಲಿಕ್ಕೆ ಪ್ಲಾನ್ ಆಫ್ ಆಕ್ಷನ್ ತಯಾರು ಮಾಡ್ತೇವೆ.
ಸರ್, ರಾಜಕೀಯವಾಗಿ ಏನಾದರೂ ಚರ್ಚೆಗಳಾಯ್ತಾ ಸರ್?
ನಿಮ್ಗೆ ರಾಜಕೀಯ ಬಿಟ್ಟರೆ ಬೇರೆ ಏನಿಲ್ವೇನ್ರಿ? ನಾವು ರಾಜ್ಯ ಜನತೆ ನಮ್ಗೇನು ಒಂದು ವಿಶ್ವಾಸ ಇಟ್ಟು ಅಧಿಕಾರ ಕೊಟ್ಟಿದ್ದಾರೆ. ನಾವು ಅಧಿಕಾರ ಕೊಟ್ಟಿರೋ ಅಧಿಕಾರನ ನಾವು ಜನರಿಗೆ ಮುಟ್ಟಿಸ್ಬೇಕಲ್ಲಪ್ಪ, ಕೊಟ್ಟ ಮಾತನ್ನು ಉಳಿಸ್ಕೋಬೇಕಲ್ಲ. ರಾಜಕೀಯ ದಿನ ಮಾಡ್ತಾನೆ ಇರ್ತೀವಿ, ದಿನ ರಾಜಕಾರಣ. ಅಭಿವೃದ್ಧಿ ಇದ್ರೆ ತಾನೇ ರಾಜಕಾರಣ. ಜನಕ್ಕೆ ಏನಾದ್ರು ಹೇಳ್ಕೊಳ್ಬೇಕಾದ್ರೆ ನಾವೇನು ಸಾಧನೆ ನಮ್ಗೆ ಮಾತು, ಈಗ ನಾವು ಐದು ಗ್ಯಾರಂಟಿ ಹೇಳಿದ್ದು, ಐದು ಗ್ಯಾರಂಟಿ ಮಾಡಿದ್ದೀವಿ. ಈ ಎತ್ತಿನೊಳೆ ಹೇಳಿದ್ದು ಅದನ್ನು ಈಗ ಮಾಡಬೇಕು. ನಾವು ಇನ್ನ ಮ್ಯಾನಿಫೆಸ್ಟೋಲ್ಲಿ ನಮ್ಮ ಪರಮೇಶ್ವರ ಅವರ ಅಧ್ಯಕ್ಷತೆಯಲ್ಲಿ ಮ್ಯಾನಿಫೆಸ್ಟೋ ಮಾಡಿದ್ದು, ನಾನೇ ಅಧ್ಯಕ್ಷ ಆಗಿರ್ಬೋದು, ಅದೆಲ್ಲ ಇಂಪ್ಲಿಮೆಂಟೇಷನ್ ಮಾಡಬೇಕಲ್ಲ. ಒಂದೊಂದೇ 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 ಮಾಡ್ಬೇಕಲ್ಲ. ಮೀಟ್ರು ಟೈಮ್ ಓಡ್ತಾ ಇರ್ತದೆ, ಹಗಲು ರಾತ್ರಿ, ರಾತ್ರಿ ಹಗಲಕ್ಕೆ ಇದಕ್ಕೆ ವಾಚ್ಗೆ ಸ್ಟಾಪೇ ಇಲ್ಲ, ಹೋಗ್ತಾ ಇರ್ತದಲ್ಲ.
ಅಲ್ಲ ಸರ್, ಭವಿಷ್ಯದ ನಾಯಕತ್ವದ ದೃಷ್ಟಿಯಿಂದ ಪರಸ್ಪರ ಒಪ್ಪಂದ ಏನಾದ್ರು?
ಅಲ್ಲ ಸರ್, ಇಬ್ರು ಒಟ್ಟಿಗೆ ಸೇರಿದ್ರಲ್ಲ, ಅದಕ್ಕೆ ಸ್ವಲ್ಪ ಅನುಮಾನಗಳಿದೆ ಸರ್. ಇಬ್ರು ಒಟ್ಟಿಗೆ ಸೇರಿದ್ರಿ, ಅದಕ್ಕೋಸ್ಕರ ಸರ್ ಕೇಳ್ತಾ ಇರೋದು.
ಇಬ್ರೇನು ನೂರ ಮೂವತ್ತಾರು ಜನ ಒಟ್ಟಿಗಿದ್ದೀವಿ.
ಅಲ್ಲ, ಅಧಿಕಾರಿಗಳು ಯಾರು ಇರ್ಲಿಲ್ವಲ್ಲ ಸರ್, ಅದಕ್ಕೆ ಏನೋ ಬೇರೆ ಚರ್ಚೆ ಆಗಿದೆ ಅಂತ.
ಯಾವ ಅಧಿಕಾರಿ ಯಾಕೆ ಬೇಕು ನಮ್ಗೆ? ಯಾವ ಅಧಿಕಾರಿನೂ ಬೇಡ,
ಅಲ್ಲ, ಭವಿಷ್ಯದ ಅಂದ್ರೆ ದೃಷ್ಟಿಯಿಂದ ಏನೋ ಪರಸ್ಪರ ಒಪ್ಪಂದ ಏನಾದ್ರು?
ಭವಿಷ್ಯದ ದೃಷ್ಟಿಯಿಂದ ಇಬ್ರು ಮಾಡ್ಕೊಂಡಿದ್ರಿ ಅಂತ,
ಯಾವ ಅಧಿಕಾರದ ಇದು ಇಲ್ಲ, ಏನು ಇಲ್ಲ. ನೂರ ಮೂವತ್ತಾರು ಜನ ಒಗ್ಗಟ್ಟಾಗಿದ್ದೀವಿ, ಆಯ್ತಾ? ಒಬ್ಬ ನಾಯಕ ಅಂತ ಅಂದಮೇಲೆ ನಾಯಕನಿಗೆ ಯಾವ ಅಧಿಕಾರಿನೂ ಬೇಕಾಗಿಲ್ಲ. ಅಲ್ಟಿಮೇಟ್ಲಿ ನಾವು ಆಲೋಚನೆ ಮಾಡ್ತೀವಿ, ಚರ್ಚೆ ಮಾಡ್ತೀವಿ, ಅಭಿಪ್ರಾಯ ಕೇಳ್ತೀವಿ. ಒಬ್ಬ ಮಾತಾಡೋನು ಒಬ್ನೇನೆ, ಡಿಸಿಷನ್ ಕೊಡೋನು ಒಬ್ನೇನೆ.
ಸರ್, ಲೋಕಾಯುಕ್ತ ತನಿಖಾಧಿಕಾರಿ ಮೇಲೆ
ಸರ್, ಎಚ್ ಡಿ ಕೆ ಅವರಿಗೆ ಕೆಲವೊಂದು ಮಾಹಿತಿಗಳು ಸೋರಿಕೆ ಆಗ್ತಿದ್ದಾವೆ ಸರ್ಕಾರದಿಂದ, ಇಲ್ಲ ಅಧಿಕಾರಿಗಳ ಮಟ್ಟದಿಂದ ಅನ್ನುವಂಥ ಚರ್ಚೆ ನಿನ್ನೆನೂ ಕೂಡ ಹೇಳಿದ್ರು. ಅವ್ರಿಗಿಂತ ಚೆನ್ನಾಗಿ ಇಂಟೆಲಿಜೆನ್ಸ್ ಮಾಹಿತಿ ನನಗೆ ಬರುತ್ತೆ ಅಂತ. ಅದ್ರ ಮೇಲೆ ಏನಾದ್ರು ಕಣ್ಣಿಡುವ ಸಂಬಂಧಪಟ್ಟಂತೆ ನಿಗಾ
ಅದಕ್ಕೋಸ್ಕರ ಭೇಟಿ ಮಾಡಿದ್ರಿ ಅಂತ.
ಯಾರಿಗೆ
ಎಚ್ ಡಿ ಕುಮಾರಸ್ವಾಮಿ ಅವರಿಗೆ.
kumaraswamy ಅವರಿಗೆ ಮಾಹಿತಿಗಳು ಸೋರಿಕೆ ಆಗ್ತಾ ಇದೆ ಹೇಗೆ ಅಂತ.
ಪಾಪ ನೋಡಿ, ಮೋದಿಯವರು ಒಳ್ಳೆ ಪೋರ್ಟ್ಫೋಲಿಯೋ ಕೊಟ್ಟಿದ್ದಾರೆ. ಸ್ಟೀಲು ಇಂಡಸ್ಟ್ರೀಸು ದೊಡ್ಡ ಎರಡು ಪೋರ್ಟ್ಫೋಲಿಯೋ ದೊಡ್ಡದಾಗಿ ಕೊಟ್ಟವ್ರೆ. ಅವ್ರಿಗೆ ಪಾಪ ಒಳ್ಳೆ ಅವಕಾಶ ಸಿಕ್ಕಿದೆ. ಯೋಗಕ್ಕಿಂತ ಯೋಗಕ್ಷೇಮ ಇಂಪಾರ್ಟೆಂಟ್. ರಾಜ್ಯಕ್ಕೆ ದೊಡ್ಡ ತಂದು ಒಂದು ಐವತ್ತು ಸಾವಿರ ಜನಕ್ಕೋ ಲಕ್ಷ ಜನಕ್ಕೋ ಉದ್ಯೋಗ ಕೊಡುವಂಥದ್ದು ಏನಾದ್ರು ಒಂದು ಇಲ್ಲಿ ಮಾಡಲಿ. ಈ ರಾಜಕಾರಣ, ಈ ಮಾತು ಇವೆಲ್ಲ ಬಿಟ್ಬಿಟ್ಟು ಇವೆಲ್ಲ ಬಿಟ್ಬಿಟ್ಟು ನಮ್ಮ ಸರ್ಕಾರ ಕೂಡ ಅವ್ರಿಗೆ ಏನೇನು ಬೇಕೋ ಸಹಕಾರ ಕೊಡೋಕ್ಕೆ ನಾವು ರೆಡಿ ಇದ್ದೀವಿ. ದೊಡ್ಡ ದೊಡ್ಡ ಹಾಸನಕ್ಕೋ, ಮಂಡ್ಯಕ್ಕೋ, ಬೆಂಗಳೂರಿಗೋ, ಬೀದರ್ಗೋ, ಗುಲ್ಬರ್ಗಕ್ಕೋ ರಾಜ್ಯಕ್ಕೆ ಏನಾದ್ರು ಮಾಡಿ ಅವ್ರ ಕಾಲದಲ್ಲಿ ಏನಾದ್ರು ಒಂದು ಬಿಟ್ಟು ಹೋಗ್ಲಿ, ಅದು ನಾವು ಆಸೆ ಪಡ್ತೀವಿ. ಮಿಕ್ಕಿದೆಲ್ಲ ಇರ್ತದೆ. ಯಾಕೆ ಇಂಥ ಅವಕಾಶನ ಕಳ್ಕೊಂಡು ಯಾಕೆ ಹಾಳು ಮಾಡ್ಕೊಳ್ತಾ ಇದ್ದಾರೆ?
ತನಿಖಾ
ಎಡಿಜಿಪಿ ಎಡಿಜಿಪಿ ಚಂದ್ರಶೇಖರ್ ಬರ್ದಿರೋ ಪತ್ರ ಕೆಪಿಸಿಸಿ ರೆಡಿ ಆಯ್ತು ಅಂತ ಹೇಳಿದ್ರು ಸರ್ ನಾನು.
ಸರ್
ತನಿಖಾಧಿಕಾರಿ ಮೇಲೇನೆ ಆರೋಪ ಮಾಡ್ತಾ ಇದ್ದಾರೆ ಸರ್.
ನೋಡಪ್ಪ, ಅದು ಅವ್ರಿಗೂ ಇವ್ರಿಗೂ ಇಬ್ರಿಗೂ ವಿಚಾರ. ಎನ್ಕ್ವೈರಿ ಮಾಡೋರು ಅವರು, ರಿಪೋರ್ಟ್ ಕೊಟ್ಟಿರೋರು ಅವರು, ನಮಗೂ ಇದಕ್ಕೂ ಸಂಬಂಧ
ಸರ್ ಯತ್ನಾಳ್ ಅವರು ಸರ್ಕಾರ
ಅಧಿಕಾರಿಗಳು ಬೆದರಿಸೋ ಕೆಲಸ
ಕಾಂಗ್ರೆಸ್ ಪಕ್ಷ ಯಾಕೆ
ಬೀಳ್ಸಕ್ಕೆ
ಆಗ್ತಾ ಇದೆಯಾ ಅಂತ ಸರ್,
ಹೇಳ್ತಾರೆ?
ಒಂದು ಸಾವಿರ ಕೋಟಿ ರೆಡಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ಅಧಿಕಾರಿಗಳನ್ನ ಬೆದರಿಸೋ ಕೆಲಸ ಆಗ್ತಾ ಇದೆಯಾ ಅಂತ.
ಯತ್ನಾಳ್.
ನೋಡಿ. ಇವತ್ತು ಕೆ ಪಿ ಸಿ ಸಿಲಿ ಇದಕ್ಕೊಂದು ಮೀಟಿಂಗ್ ಕರೆದಿದ್ದೀನಿ. Thousand two hundred crores ready ಇದೆ ಅಂತ ಹೇಳ್ತಾ ಇದ್ದಾರೆ. ಇದನ್ನ ಕೆ ಪಿ ಸಿ ಸಿ ಇದು ಪಕ್ಷಕ್ಕೆ ನಮ್ಮ ಸರ್ಕಾರ ಉಳಿಸಲಿಕ್ಕೆ ಮಾಡ್ತಾ ಇದ್ದಾರೆ. ನಮ್ಮ ಲೀಗಲ್ ಟೀಮ್ ಹತ್ರ ಚರ್ಚೆ ಮಾಡ್ತೀವಿ ಇದರ ಬಗ್ಗೆ. ನಾನೀಗಾಗಲೇ ನಮ್ಮ ಹೈಕಮಾಂಡ್ಗೂ ನನ್ನ ಗಮನಕ್ಕೆ ತಂದಿದ್ದೀನಿ. ರಿಪೋರ್ಟ್ ಎಲ್ಲ ನೀವೆಲ್ಲ ರಿಪೋರ್ಟ್ ಮಾಡಿದ್ದೀವಿ. Whatever is there, this is a matter to be investigated by the income tax. Income tax ಅವರು ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಬೇಕಾಗ್ತದೆ. ಕಾನೂನು ಏನಿದೆ ಆ ಕಾನೂನನ್ನು ನಾನು ಕೆ ಪಿ ಸಿ ಸಿಲಿ ಒಂದು ಮೀಟಿಂಗ್ ಕರೆದಿದ್ದೀನಿ. ಮೀಟಿಂಗ್ ಆದಮೇಲೆ ಅದ್ರ ಬಗ್ಗೆ ಏನು ಪ್ಲಾನ್ ಆಫ್ ಆಕ್ಷನ್ ಅಂತ ತಿಳಿಸ್ತೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.